ಕನ್ನಡದ ಹುಡುಗಿ ಅನುಷ್ಕಾ ಶೆಟ್ಟಿಗೆ ಇದೆಂಥ ಕಾಯಿಲೆ? ಹಾಯ್, ಹಲೋ, ನಮಸ್ಕಾರ. Lakshmi chat box YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಕನ್ನಡದ ಹುಡುಗಿ, ಟಾಲಿವುಡ್ನ ಸ್ಟಾರ್ ನಟಿ ಅನುಷ್ಕಾ ಶೆಟ್ಟಿ ತೆಲುಗು ಚಿತ್ರಗಳಲ್ಲಿ ಸ್ಟಾರ್ ನಟರ ಜೊತೆ ನಟಿಸಿ ಹೆಚ್ಚಿನ ಜನಪ್ರಿಯವಾಗಿದ್ದಾರೆ. arundathi, bhagamathi ಅಂತಹ ಸ್ತ್ರೀ ಪ್ರಧಾನ ಪಾತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಬಾಹುಬಲಿ, ಮಿರ್ಚಿ, ವೇದಂ, ಧಮ್ಕಿ ಸೇರಿದಂತೆ ಹಲವು ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿರುವ ಇವರು prabhas, ಸೂರ್ಯ, alluarjun, raviteja, nagarjuna ಸೇರಿದಂತೆ ಬಹುತೇಕ ಸ್ಟಾರ್ ನಟರ ಜೊತೆ ನಟಿಸುವುದರ ಮೂಲಕ ಟಾಲಿವುಡ್ನಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದಾರೆ. ಸ್ವೀಟಿ ಎಂದೇ ಜನಪ್ರಿಯವಾಗಿರುವ ಸುಂದರ ನಗುವಿಗೆ ಹೆಸರಾದ ನಟಿ ಅನುಷ್ಕಾ ಶೆಟ್ಟಿಗೆ ಈಗ ನಗುವೇ ಮುಳುವಾಗಿದೆಯಂತೆ. ಅರೆ, ಇದೇನಂತೀರಾ? ಹೌದು, ಅವರು ಅಪರೂಪದ ನಗುವಿನ ಕಾಯಿಲೆ ಅಂದರೆ ಸೂಡೋ ಬಲ್ಟರ್ ಎಫೆಕ್ಟ್ ಪಿಬಿಎ ಲಕ್ಷಣಗಳಿಂದ ಬಳಲುತ್ತಿದ್ದು, ಇದರಿಂದ ಅವರಿಗೆ ನಗು ಅಥವಾ ಅಳುವನ್ನು ನಿಯಂತ್ರಿಸಲು ಆಗುತ್ತಿಲ್ಲ ಎನ್ನಲಾಗ್ತಿದೆ. ಈ ಕಾಯಿಲೆ ತಮಗಿರುವುದನ್ನು ಅವರು ನೇರವಾಗಿ ಹೇಳಿಕೊಂಡಿಲ್ಲವಾದರೂ ಅದರ ಎಲ್ಲ ಲಕ್ಷಣಗಳು ತಮಗಿವೆ ಎಂದಿದ್ದಾರೆ. ನನಗೆ ನಗುವ ಕಾಯಿಲೆ ಇದೆ. ನಗು ಕೂಡ ಒಂದು ಸಮಸ್ಯೆಯೇ ಎಂದು ನಿಮಗೆ ಆಶ್ಚರ್ಯವಾಗಬಹುದು. ಆದರೆ ಇದು ನನಗೆ ಸಮಸ್ಯೆಯಾಗಿದೆ. ನನಗೆ ನಗುವನ್ನು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷಗಳವರೆಗೆ ತಡೆದುಕೊಳ್ಳಲು ಆಗುವುದಿಲ್ಲ. ಕಾಮಿಡಿ ದೃಶ್ಯ ನೋಡುವಾಗ ಅಥವಾ ಶೂಟಿಂಗ್ ಮಾಡುವಾಗ ನಾನು ಅಕ್ಷರಶಃ ನೆಲದಲ್ಲಿ ಉರುಳಾಡಿಕೊಂಡು ನಗುತ್ತೇನೆ. ಇದರಿಂದಾಗಿ ಅನೇಕ ಸಲ ಶೂಟಿಂಗೇ ಸ್ಥಗಿತಗೊಂಡಿದೆ ಎಂದು ಅವರು ಹೇಳಿದ್ದಾರೆ. ವ್ಯಕ್ತಿಯ ಮೆದುಳಿನ ಮೇಲೆ ಪರಿಣಾಮ ಬೀರುವ ಸೂಡೋ ಬಲ್ಬರ್ ಎಫೆಕ್ಟ್ ಕಾಯಿಲೆಯು ಇದ್ದಕ್ಕಿದ್ದಂತೆ ಅನಿಯಂತ್ರಿತ ನಗು ಅಥವಾ ಅಳುವಿಗೆ ಕಾರಣವಾಗುತ್ತದೆ. ಈ ಅನಿರೀಕ್ಷಿತ ಭಾವನೆಯಿಂದ ಮುಜುಗರ ಮತ್ತು ಒತ್ತಡಕ್ಕೊಳಗಾಗುವ ಕಾಯಿಲೆ ಪೀಡಿತ ವ್ಯಕ್ತಿಯ ಅಸಹಜ ವರ್ತನೆಯಿಂದ ಅವರ ಸುತ್ತಮುತ್ತ ಇದ್ದವರು ಕೂಡ ಗೊಂದಲಕ್ಕೀಡಾಗುತ್ತಾರೆ. ಅದೇನೇ ಆಗಲಿ, ನಮ್ಮ ಸ್ವೀಟಿ ಆದಷ್ಟು ಬೇಗ ಗುಣಮುಖರಾಗಲಿ, ಚಿತ್ರರಂಗದಲ್ಲಿ ಮತ್ತಷ್ಟು ಸಿನಿಮಾಗಳನ್ನು ಮಾಡಲಿ ಎಂಬುದೇ ನಮ್ಮ ಆಶಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much.